ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು, ಹೀಗಂತ ಅಣ್ಣವರೇ ಹೇಳಿದ್ದಾರೆ. ಆದರೆ ಸದ್ಯದ ಪರಿಸ್ಥಿತಿಯಲ್ಲಿ ನಮ್ಮ ತಾಯಿ ಭಾಷೆಯನ್ನ ಉಳಿಸಿಕೊಳ್ಳೋಕೆ ಹೋರಾಡುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕಡ್ಡಾಯವಾಗಿ ಕನ್ನಡ ನಾಮಫಲಕ ಹಾಕೋಕೆ ಡೆಡ್ಲೈನ್ ಮುಗಿದು ಹೋಗಿದೆ. ಕನ್ನಡ ನಾಮಫಲಕ ಅಳವಡಿಕೆಗೆ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗಿದೆ, ಇದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ಶೇಕಡ ಅರವತ್ತರಷ್ಟು ಕನ್ನಡ ನಾಮಫಲಕ ಕಡ್ಡಾಯಕ್ಕೆ ಡೆಡ್ಲೈನ್ ಅಂತ್ಯ. ಮಾತೃಭಾಷೆಯ ಉಳಿವಿಗೆ ಮತ್ತೊಮ್ಮೆ ಕಿಡಿ ಹೊತ್ತುತ್ತಾ ಕಾಲ್ನಡಿಗೆ ಜಾಥಾ ಮೂಲಕ ಕನ್ನಡ ನಾಮಫಲಕಗಳ ಅಭಿಯಾನ. ಎಸ್, ಕನ್ನಡ ನಾಡಲ್ಲೇ ಹುಟ್ಟಿ ಕನ್ನಡ ನಾಡಲ್ಲೇ ಬೆಳೆದು ನಾವು ಇಂದು ಕನ್ನಡ ಭಾಷೆಯ ಉಳಿವಿಗಾಗಿ ಹೋರಾಡುವ ಪರಿಸ್ಥಿತಿ ಬಂದಿದೆ. ನಾಮಫಲಕ ಹಾಕಿ ಅಂತೇಳಿ ನೀಡಿದ ಡೆಡ್ಲೈನ್ ಇಂದು ಅಂತ್ಯ ಆಗಿದೆ. ವ್ಯಾಪಾರಿಗಳು ಅರವತ್ತು ಪರ್ಸೆಂಟ್ ಕನ್ನಡ ಫಲಕ ಹಾಕೋಕೆ ಇರುವ ನಿಯಮಗಳನ್ನ ಗಾಳಿಗೆ ತೂರಿ ಸುಮ್ಮನಾದ್ರೆ ಬೆಂಗಳೂರು ಸೇರಿದಂತೆ ಇಡೀ ಕರ್ನಾಟಕ ಮತ್ತೆ ರಣರಂಗವಾಗುವ ಎಲ್ಲ ಮುನ್ಸೂಚನೆಗಳು ಕಾಣಸಿಗ್ತಾ ಇವೆ.
ಸರ್ಕಾರ ಗಡುವು ಕೊಟ್ಟರು ಸಹ ತೆಗೆದೇ ಇರುವ ತೆಗೆದೇ ಇರುವಂತ ಮಾಲೀಕರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನಾಳೆ ಕೊನೆ ದಿನ ಇದೆ, ಈ ಕೂಡಲೇ ಬದಲಾವಣೆ ಮಾಡಿ, ಇಲ್ಲ ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಂತೀವಿ. ಎಲ್ಲಾ ನಾಮಫಲಕಗಳನ್ನ ಕಿತ್ತೆಸೆಯಲಿಕ್ಕೆ ನೀವೇ ಅವಕಾಶ ಮಾಡಿಕೊಡ್ಬೇಡಿ.
ಹೌದು, ಕಳೆದ ಡಿಸೆಂಬರ್ ಇಪ್ಪತ್ತೇಳರಂದು ಶುರುವಾಗಿದ್ದ ಕನ್ನಡಿಗರ ಕಿಚ್ಚಿಗೆ ಮಣಿದ ರಾಜ್ಯ ಸರ್ಕಾರ ನಾಮಫಲಕಗಳಲ್ಲಿ ಶೇಕಡ ಅರವತ್ತರಷ್ಟು ಕನ್ನಡ ಕಡ್ಡಾಯಕ್ಕೆ ಗಡುವು ನೀಡಿತ್ತು. ಇಂದು ಆ ಗಡುವು ಮುಕ್ತಾಯ ಆಗಿದೆ. ಹೀಗಿದ್ರೂ ಕೂಡ ಕೆಲ ಅಂಗಡಿ ಮುಂಗಟ್ಟುಗಳು ಬಿಟ್ಟರೆ ಬಹುತೇಕ ಇನ್ನೂ ಆಂಗ್ಲ ಭಾಷೆಯ ನಾಮಫಲಕಗಳೇ ರಾರಾಜಿಸ್ತಾ ಇವೆ. ಕೆಲವರು ಕಾಟಾಚಾರಕ್ಕೆ ಆಂಗ್ಲ ಭಾಷೆಯ ನಾಮಫಲಕಗಳ ಮೇಲೆ ಬಟ್ಟೆ ಹಾಕಿ ಮುಚ್ಚಲಾಗಿದೆ. ಇನ್ನು ಬಟ್ಟೆಗಳ ಮೇಲೆ ಕನ್ನಡ ಭಾಷೆಯ ಹೆಸರು ಬರೆದಿದ್ದಾರೆ. ಇದೆಲ್ಲವೂ ನೋಡಿದಾಗ ಮೊಂಡಾಟ ಮಾಡ್ತಾ ಇರೋ ವ್ಯಾಪಾರಿಗಳಿಂದ ಮತ್ತೊಂದು ರಣರೋಚಕ ಕ್ಷಣಕ್ಕೆ ಆಹ್ವಾನ ನೀಡಿದಂತಾಗಿದೆ.
ಸರ್ಕಾರ ಎಲ್ಲ ಅಂಗಡಿ, ಮಾಲ್ ಮಾಲ್ಗಳು ಮತ್ತೆ ಹೋಟೆಲ್ಗಳು ಎಲ್ಲದಕ್ಕೂ ಸಹ ಕರ್ನಾಟಕದಲ್ಲಿ ಶೇಕಡ ಅರವತ್ತು ಭಾಗ ಕನ್ನಡವನ್ನ ತರಲೇಬೇಕನ್ನುವಂಥ ಕಾನೂನನ್ನ ಸುಗ್ರೀವಾಜ್ಞೆ ಮುಖಾಂತರ ಜಾರಿಗೆ ತಂದಿದೆ. ಆದ್ರೆ ಇಲ್ಲೇ ತನಕ ಬೆಂಗಳೂರು ನಗರದಲ್ಲಿ ಮತ್ತೆ ಸುತ್ತಮುತ್ತಲಿನಲ್ಲಿ ಇಲ್ಲೇ ತನಕ ಅನೇಕ ಅಂಗಡಿಗಳು, ಮಾಲ್ಗಳಲ್ಲಿ ಕನ್ನಡ ಆ, ಕನ್ನಡ ಬಂದಿಲ್ಲ.
ಇನ್ನು ಕನ್ನಡ ಒಕ್ಕೂಟಗಳಿಂದ ಶೇಕಡ ಅರವತ್ತರಷ್ಟು ಕನ್ನಡ ಬಳಕೆಗೆ ಆಗ್ರಹಿಸಿ ಕಾಲ್ನಡಿಗೆ ಜಾಥಾ ನಡೆಸಲಾಯಿತು. ಗಾಂಧಿನಗರದ ಸುತ್ತಮುತ್ತಲಿನ ವಾಣಿಜ್ಯ ಮಳಿಗೆಗಳ ಮಾಲೀಕರಿಗೆ ಕನ್ನಡ ನಾಮಫಲಕಗಳನ್ನು ಹಾಕುವಂತೆ ಘಟಕಗಳು ಮನವಿಯನ್ನ ಕೂಡ ಮಾಡಿದ್ರು. ಆದರೆ ಪೊಲೀಸರು ಅವರನ್ನ ತಡೆ ಹಿಡಿದ್ರು.
ಇನ್ನು ಬ್ರಿಗೇಡ್, ಎಸ್ಪಿ ರೋಡ್, ಮಲ್ಲೇಶ್ವರ ರಸ್ತೆಯಲ್ಲಿ ಆಂಗ್ಲ ಭಾಷೆಯ ಬೋರ್ಡ್ ರಾರಾಜಿಸ್ತಾ ಇವೆ. ಕನ್ನಡ ಮಾಯವಾಗಿದೆ. ಕನ್ನಡದಲ್ಲಿ ಬರೆದ ಅಕ್ಷರಗಳು ಮಾಸಿ ಹೋಗಿವೆ. ಇದು ಕೂಡ ಕನ್ನಡ ಪರ ಹೋರಾಟಗಾರರನ್ನ ಮತ್ತಷ್ಟು ಕೆರಳಿಸ್ಬಿಟ್ಟಿದೆ. ಒಂದ್ ವೇಳೆ ವ್ಯಾಪಾರಿಗಳು ನಾಮಫಲಕ ಬದಲಾವಣೆ ಮಾಡದಿದ್ರೆ ಹಾಗೂ ನಾಮಫಲಕ ಬದಲಾವಣೆ ಮಾಡದವರ ವಿರುದ್ಧ ಸರ್ಕಾರ ಕ್ರಮ ಕೈಗೊಳ್ಳದೆ ಇದ್ರೆ ಮಾರ್ಚ್ ಒಂದರಿಂದ ಮತ್ತೆ ಉಗ್ರವಾದ ಹೋರಾಟ ಮಾಡುವುದಾಗಿ ಕನ್ನಡ ಪರ ಹೋರಾಟಗಾರರು ಎಚ್ಚರಿಕೆಯನ್ನ ನೀಡಿದ್ದಾರೆ. ಉಳಿದಂತೆ ಪರವಾನಗಿ ಪಡೆಯದೆ ವ್ಯಾಪಾರ ನಡೆಸುತ್ತಿರುವ ವಾಣಿಜ್ಯ ಮಳಿಗೆಗಳ ಮೇಲೆ ಅನ್ಯ ಭಾಷಿಕ ನಾಮಫಲಕ ಇಂದಿಗೂ ಇವೆ. ಅವುಗಳ ಮೇಲೆ ಯಾವಾಗ ಬಿಬಿಎಂಪಿ ಕ್ರಮ ಕೈಗೊಳ್ಳುತ್ತೋ ಕಾದು ನೋಡಬೇಕಿದೆ. Bhavya Sunil, Zee Kannada News, Bengaluru. Kannada ನಾಡಲ್ಲೇ ಹುಟ್ಟಿ ಕನ್ನಡ ನಾಡಲ್ಲೇ ಬೆಳೆದು ನಾವು ಇಂದು ಕನ್ನಡ ಭಾಷೆಯ ಉಳಿವಿಗಾಗಿ ಹೋರಾಡುವ ಪರಿಸ್ಥಿತಿ ಬಂದೊದಗಿದೆ. ನಾಮಫಲಕ ಹಾಕೋಕೆ ಬೆಂಗಳೂರು ಸೇರಿದಂತೆ ಇಡೀ ಕರ್ನಾಟಕ ಮತ್ತೆ ರಣರಂಗವಾಗುವ ಎಲ್ಲ ಮುನ್ಸೂಚನೆಗಳು ಕಾಣಿಸ್ತಾ ಇವೆ. ಕಳೆದ ಡಿಸೆಂಬರ್ ಇಪ್ಪತ್ತೇಳರಂದು ಶುರುವಾಗಿದ್ದ ಕನ್ನಡಿಗರ ಕಿಚ್ಚಿಗೆ ಮಣಿದ ರಾಜ್ಯ ಸರ್ಕಾರ ನಾಮಫಲಕಗಳಲ್ಲಿ ಶೇಕಡ ಅರವತ್ತರಷ್ಟು ಕನ್ನಡ ಕಡ್ಡಾಯಕ್ಕೆ ಗಡುವು ನೀಡಿತ್ತು. ಇಂದು ಆ ಗಡುವು ಮುಕ್ತಾಯ ಆಗಿದೆ. ಹೇಗಿದ್ರೂ ಕೂಡ ಕೆಲ ಅಂಗಡಿ ಮುಂಗಟ್ಟುಗಳು ಬಿಟ್ಟರೆ ಬಹುತೇಕರು ಇನ್ನೂ ಆಂಗ್ಲ ಭಾಷೆಯ ನಾಮಫಲಕಗಳು ಇಲ್ಲೆಲ್ಲ ರಾರಾಜಿಸ್ತಾ ಇವೆ. ಕೇವಲ ಕಾಟಾಚಾರಕ್ಕೆ ಆಂಗ್ಲ ಭಾಷೆಯ ನಾಮಫಲಕಗಳ ಮೇಲೆ ಬಟ್ಟೆ ಹಾಕಿ ಮುಚ್ಚಲಾಗಿದೆ. ಇನ್ನು ಬಟ್ಟೆಗಳ ಮೇಲೆ ಕನ್ನಡ ಭಾಷೆಯ ಹೆಸರನ್ನ ಬರೆದಿದ್ದಾರೆ. ಇದೆಲ್ಲವೂ ನೋಡಿದಾಗ ಮೊಂಡಾಟ ಆಡ್ತಾ ಇರೋದು ವ್ಯಾಪಾರಿಗಳಿಂದ ಮತ್ತೊಂದು ರಣರೋಚಕ ಕ್ಷಣಕ್ಕೆ ಆಹ್ವಾನ ನೀಡಿದಂತಾಗಿದೆ. ವಲಯವಾರು ನೋಡ್ತಾ ಹೋಗೋದಾದ್ರೆ ಯಾವ್ಯಾವ ವಲಯಕ್ಕೆ ಎಷ್ಟೆಷ್ಟು ನೋಟಿಸನ್ನು ಕೊಡಲಾಗಿದೆ ಅಂತೇಳಿ, ಬೆಂಗಳೂರು ದಕ್ಷಿಣ ವಲಯ ನೋಟಿಸ್ ಕೊಟ್ಟಿರುವಂಥದ್ದು ಐದು ಸಾವಿರದ ಒಂಬೈನೂರ ಎಂಬತ್ತೆರಡು, ನಾಮಫಲಕ ಬದಲಾವಣೆ ಆಗಿರೋದು ಐದು ಸಾವಿರದ ಆರುನೂರ ಐದು, ಇನ್ನೂ ಬದಲಾವಣೆಗೆ ಬಾಕಿ ಇರೋದು ಮುನ್ನೂರ ಎಪ್ಪತ್ತೇಳು. ಬೆಂಗಳೂರು ಪೂರ್ವ ವಲಯ ನೋಟಿಸ್ ಕೊಟ್ಟಿರೋದು ಇಲ್ಲಿ ಎಂಟು ಸಾವಿರದ ಆರುನೂರ ಮೂವತ್ತ್ನಾಲ್ಕು, ನಾಮಫಲಕ ಬದಲಾವಣೆ ಆಗಿರೋದು ಎಂಟು ಸಾವಿರದ ಆರುನೂರ ಮೂವತ್ತ ನಾಲ್ಕು, ನಾಮಫಲಕ ಬದಲಾವಣೆಗೆ ಬಾಕಿ ಇರೋದು ಇಲ್ಲ, ಎಲ್ಲವೂ ಕೂಡ ಕಂಪ್ಲೀಟ್ ಆಗಿದೆ. ಅಲ್ಲಿ ಬೊಮ್ಮನಹಳ್ಳಿ ವಲಯದಲ್ಲಿ ನೋಡ್ತಾ ಹೋಗೋದಾದ್ರೆ ನೋಟಿಸ್ ಕೊಟ್ಟಿರೋದು ಎಂಟು ಸಾವಿರದ ನಾನ್ನೂರ ಹದಿಮೂರು, ನಾಮಫಲಕ ಬದಲಾವಣೆ ಆಗಿರೋದು ಏಳು ಸಾವಿರದ ಏಳ್ನೂರ ಮೂವತ್ತು, ನಾಮಫಲಕ ಬದಲಾವಣೆಗೆ ಬಾಕಿ ಇರೋದು ಆರುನೂರ ತೊಂಬತ್ಮೂರು. ಮಹದೇವಪುರ ವಲಯದಲ್ಲಿ ನೋಟಿಸ್ ಸಂಖ್ಯೆ ಐದು ಸಾವಿರದ ಒಂಬೈನೂರ ಅರವತ್ತು, ನಾಮಫಲಕ ಬದಲಾವಣೆ ಆಗಿರೋದು ಐದು ಸಾವಿರದ ಏಳ್ನೂರ ಮೂವತ್ತು, ನಾಮಫಲಕ ಬದಲಾವಣೆಗೆ ಬಾಕಿ ಇರೋದು ಇನ್ನೂರ ಮೂವತ್ತು. ಪಶ್ಚಿಮ ವಲಯದಲ್ಲಿ ನೋಟಿಸ್ ಕೊಟ್ಟಿರುವಂಥ ಸಂಖ್ಯೆ ಏಳು ಸಾವಿರದ ನೂರ ಹದಿಮೂರು, ನಾಮಫಲಕ ಬದಲಾವಣೆ ಆಗಿರೋದು ಆರು ಸಾವಿರದ ಐನೂರ ನಲವತ್ನಾಲ್ಕು, ನಾಮಫಲಕ ಬದಲಾವಣೆಗೆ ಬಾಕಿ ಇರೋದು ಐನೂರ ಅರವತ್ತೊಂಬತ್ತು. ಹಾಗೆಯೇ ಯಲಹಂಕ ವಲಯದಲ್ಲಿ ನೋಟಿಸ್ ಸಂಖ್ಯೆ ಆರು ಸಾವಿರದ ನೂರ ಅರವತ್ತೈದು, ನಾಮಫಲಕ ಬದಲಾವಣೆ ಆಗಿರುವುದು ಐದು ಸಾವಿರದ ನಾನ್ನೂರ ಐದು, ನಾಮಫಲಕ ಬದಲಾವಣೆಗೆ ಬಾಕಿ ಇರೋದು ಏಳ್ನೂರ ಅರವತ್ತು. ಆರ್ ಆರ್ ನಗರ ವಲಯವನ್ನು ನೋಡ್ತಾ ಹೋಗೋದಾದರೆ ನೋಟಿಸ್ ಸಂಖ್ಯೆ ಆರು ಸಾವಿರದ ನಾನ್ನೂರ ಒಂದು, ನಾಮಫಲಕ ಬದಲಾವಣೆ ಆಗಿರುವುದು ಐದು ಸಾವಿರದ ಐನೂರ ಅರವತ್ತ್ಮೂರು, ನಾಮಫಲಕ ಬಾಕಿ ಇರೋದು ಬದಲಾವಣೆಗೆ ಬಾಕಿ ಇರೋದು ಎಂಟುನೂರ ಮೂವತ್ತ ಎಂಟು. ದಾಸರಹಳ್ಳಿ ವಲಯದ ಬಗ್ಗೆ ನೋಟಿ ನೋಡ್ತಾ ಹೋಗೋದಾದರೆ ನೋಟಿಸ್ ಕೊಟ್ಟಿರೋದು ಒಂದು ಸಾವಿರದ ಐನೂರ ನಲವತ್ತೆಂಟು, ನಾಮಫಲಕ ಬದಲಾವಣೆ ಆಗಿರೋದು ಒಂದು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು, ನಾಮಫಲಕ ಬದಲಾವಣೆಗೆ ಬಾಕಿ ಇರೋದು ನೂರ ನಲವತ್ತೊಂಬತ್ತು, ಒಟ್ಟು ಐವತ್ತು ಸಾವಿರದ ಇನ್ನೂರ ಹದಿನಾರು. ಹಾಗೆಯೇ ಇದರಲ್ಲಿ ಸದ್ಯ ಕ್ಲಿಯರ್ ಆಗಿರೋದು ಬೋರ್ಡ್ ಬದಲಾವಣೆ ಮಾಡಿರೋರು ನಲವತ್ತಾರು ಸಾವಿರದ ಆರುನೂರು, ಇನ್ನೂ ಬಾಕಿ ಇರೋರು, ಇನ್ನೂ ಕೆಲವ್ರಿಗೆ ಬುದ್ಧಿ ಬಂದಿಲ್ಲ, ಬೆಂಗಳೂರಿನಲ್ಲಿದ್ದು ಇಲ್ಲೇ ಅನ್ನ ತಿನ್ಕೊಂಡು ಇನ್ನೂ ಕೆಲವರು ಬೋರ್ಡ್ ಚೇಂಜ್ ಮಾಡಿಲ್ಲ, ಅವರಿರೋದು ಮೂರು ಸಾವಿರದ ಆರುನೂರ ಹದಿನಾರು. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.